ನೀವು ರಾಹುಲ್ ಗಾಂಧಿ ಅವ್ರ ವಿಚಾರ ಮಾತನಾಡುವಾಗ ಕಳೆದ ಬಾರಿ ಸಂದರ್ಶನದಲ್ಲಿ ಶಾರದಾ ಪೀಠಕ್ಕೆ ನಡೆದುಕೊಳ್ತಾ ಇದ್ರು, ಅದನ್ನ ಕೈ ಬಿಟ್ಟ ಮೇಲೇನೆ congress ಗೆ, ಅದರಲ್ಲೂ ಗಾಂಧಿ ಕುಟುಂಬಕ್ಕೆ ಒಂದ್ ರೀತಿಯಲ್ಲಿ ಸರಿಯಾದ ದಾರಿಲಿ ಹೋಗೋಕ್ಕಾಗ್ತಿಲ್ಲ ಅಥವಾ ಅಂದುಕೊಂಡ ಗುರಿ ಮುಟ್ಲಿಕ್ಕಾಗ್ತಿಲ್ಲ ಅಂತ ಪ್ರಸ್ತಾಪ ಮಾಡಿದ್ರಿ. ಇವತ್ತಿಗೂ ಅದು ಅದೇ ಮಾತಿಗೆ ಬದ್ಧರಾಗಿದ್ದೀರಾ? ಶಾರದಾ ಪೀಠಕ್ಕೆ ನಡ್ಕೊಳ್ಳೋದು?
ಇಲ್ಲಮ್ಮ, ನಾನು ಅದರಲ್ಲಿ ಇವತ್ತೊಂದು ನಿಮಗೆ ವಿಚಾರವನ್ನು ಹೇಳ್ತೀನಿ ಹೇಳ್ತೀನಿ ಗುರುವಿಂದಲೇ ಗುರಿ ಹೆಂಗ್ ಮುಟ್ಟೋದು? ನಾನೇ ಸ್ವತಃ ರಾಹುಲ್ ಗಾಂಧಿಯವರ ಅಜ್ಜಿ ಇಂದಿರಾ ಗಾಂಧಿಯವರನ್ನ ಧರ್ಮಸ್ಥಳ ಕರ್ಕೊಂಬಂದು ಚಿಕ್ಕಮಗಳೂರು ನಿಲ್ಲಿಸಿ ಗೆಲ್ಲಿಸ್ಕೊಂಡು ಕರ್ಕೊಂಬಂದಿದ್ದೀನಿ ನಾನು.
ಹ್ಮ್
ದಾಖಲೆ ಸಮೇತ ಮತ್ತಿದ್ದೆ ನಾನು ಏನು ಕರ್ಕೊಂಡೋಗಿದ್ದೆ ಅಂತ ವೀರೇಂದ್ರ ಹೆಗ್ಗಡೆ ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ. ಅಲ್ಲೇ ಕೂರಿಸ್ಕೊಂಡಿದ್ದೆ. ಯಾವುದೋ ಅಲ್ಲಿಂದ ಚಿಕ್ಕಮಗಳೂರಲ್ಲಿ ನಿಂತುಬಿಟ್ಟು ಗೆದ್ದುಬಿಟ್ಟು ನೀವು ಶೃಂಗೇರಿ ಶಾರದೆಯ ಅನುಗ್ರಹದಿಂದ ಗೆದ್ದುಬಿಟ್ಟು ನೀವು ಅಲ್ಲೇ ನೀವು ಶೃಂಗೇರಿ ಶಾರದೆಯನ್ನು ಬಿಟ್ಟರೆ ಜ್ಞಾನವನ್ನು ಬುದ್ಧಿಯನ್ನು ಕೊಡ್ತಕ್ಕಂಥ ದೇವರೇ ಶಾರದೆ. ಬುದ್ಧಿ ಬುದ್ಧಿ ಪ್ರಧಾನಂ ಶಾರದಾ ಅಂತ ಹೇಳಿದ್ದಾರೆ. ಪ್ರಚೋದಯ, ನಿಮ್ಗೆ ಒಳ್ಳೆ ಬುದ್ಧಿ ಹೊಳಿಬೇಕಲ್ಲ ನಿಮಗೆ, ಹಾಗಾದ್ರೆ ಬಿಟ್ಟರೆ ತಪ್ಪು ಅಂತ ಅಲ್ಲೇ ಕಾರಣ ಇದೆ ಅಲ್ವೇ?
ಹ್ಮ್
ಅವ್ರ ಅಜ್ಜಿ ಅಲ್ಲಿಂದ ಬಂದು ಆದ್ಮೇಲೆ ರಾಜೀವ್ ಗಾಂಧಿ ಅವರು ಆ ಶೃಂಗೇರಿ ಮಠ ನಡ್ಕೊಂಡ್ಮೇಲೆ ಅವರು ಬೆಳೆದ ಮೇಲೆ ಹಾಗಾದ್ರೆ ನೀವು ಬಿಟ್ಟರೆ ನೀವೆಲ್ಲ ನಿಮ್ಮಲ್ಲಿ ತಪ್ಪಿನಂತ ಆಯ್ತಲ್ಲ. ಯಾರು ಶೃಂಗೇರಿ ಗುರುಗಳಂತೂ ತಪಸ್ಸಲ್ಲಿ ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ಯಾವ ರಾಜಕಾರಣ ಮತ್ತೊಂದು ಮಾಡ್ದಲೆ ಯಾರನ್ನು ಬಾಂದ್ ಕರೆಯಲ್ಲ, ಯಾರನ್ನು ಹೋಗಿದ್ದನ್ನು ಹೇಳಲ್ಲ. ಅನನ್ಯವಾದ ಭಕ್ತರಿದ್ದಾರೆ ತಪಸ್ಸಲ್ಲಿ. ಸಾಗರ ಹೋದಂಗೆ ಹೋಗ್ತಾರೆ. ಶೃಂಗೇರಿ ಗುರುಗಳು ಮಹಾಸನ್ನಿಧಾನ ನೋಡ್ಬೇಕು ಅಂತ ಬಯಸ್ತಾರೆ. ಮಹಾಸನ್ನಿಧಾನಗಳವರು ಈಗ ದರ್ಶನ ಕೊಡ್ತಿಲ್ಲ. ಚಿಕ್ಕೋರ್ಲೆ ನಾವಿದ್ದೀವಿ ಅಂತ ಹೇಳ್ತಾರೆ. ಚಿಕ್ಕೋರು ನೋಡ್ರೆ ಸಾಕು, ನಾನು ನೋಡ್ದಂಗೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹೌದು,
ಚಿಕ್ಕೋರು ನೋಡ್ತಾರೆ, ಸಮಾಧಾನ ಮಾಡ್ಕೋತಾರೆ, ಬರ್ತಾರೆ. ಎಲ್ಲರ ಮುಂದೆ ವಾರದಿ ವಾರದಿ ಮಹಾಸ್ವಾಮಿಗಳ ಫೋಟೋ ಇದೆ. ಯಾರು ಬಂದು ಕೇಳಲ್ಲ. ಯಾರು ನಾವೇನು ಸಂದೇಶ ಬರಬೇಕು ಅಂತ ಯಾರು ಸಂದೇಶ ಕೊಟ್ಟಿಲ್ಲ. ನಮ್ಮ ಗುರುಗಳಂತೂ ವಾರಿದ ಮಹಾಸ್ವಾಮಿಗಳು ಯಾರನ್ನು ಕರೆದಿದ್ದು ಬಾಂದಿದ್ದು, ನಮಗೇನೋ ಮಠಕ್ಕೆ ಸಹಾಯ ಮಾಡು ಅಂತ ಹೇಳಿದ್ದು, ನಮಗೇನೋ ಸರ್ಕಾರದ ಸವಲತ್ತು ಕೊಟ್ಟಿದ್ದು ಕೇಳಿದ್ದು ಚರಿತ್ರೆಯಲ್ಲೇ ಇಲ್ಲ.
ಹೌದು, ಬೇರೆ ಬೇರೆ ಮಠಗಳು ಡೈರೆಕ್ಟ್ ಆಗಿ ರಾಜಕೀಯದಲ್ಲಿ ಇನ್ವಾಲ್ವ್ ಆಗಿರೋದು ನೋಡಿದೀವಿ ನಾವು.
ಹೌದು, ಕೊಟ್ಟರು ಬೇಡ ಅಂತಾರೆ ನಮ್ಮ ಗುರುಗಳು.
ನಿಜ.
ಯಡಿಯೂರಪ್ಪನವ್ರು ಹೇಳಿದ್ದಾರೆ ನಮಗೇನು ಕೊಡಬೇಡಿ, ಏನು ಬೇಡ ಅಂತ.
ಹ್ಮ್
ಕೇವಲ ಭಕ್ತರಿಂದ, ಗುರುಗಳ ತಪಸ್ಸಿಂದ, ಭಕ್ತಿಯಿಂದ, ಅವರ ಗುರುಗಳ ತಪೋ ಇದೆಯಲ್ಲ, ಆ ತಪಸ್ಸಿಂದ ಶೃಂಗೇರಿ ಇವತ್ತು ಒಂದು ಮೇಲು ಮಟ್ಟದಲ್ಲಿ ನಿಂತ್ಕೊಂಡಿದ್ದೇವೆ.
ನಿಜ. ನಾನು ಶಾರದಾ ಪೀಠ ಅಂದಿದ್ರಿಂದ ನೇರವಾಗಿ ರಾಷ್ಟ್ರೀಯ ಮಟ್ಟದ ರಾಜಕಾರಣದಿಂದ ವಾಪಸ್ ಬರ್ತೀನಿ ರಾಜ್ಯಕ್ಕೆ. ಹಾಗೆ ನೋಡಿದ್ರೆ ಶಾರದಾ ಪೀಠಕ್ಕೆ ದೇವೇಗೌಡರ ಕುಟುಂಬ ಕೂಡ ನಡೆದುಕೊಳ್ಳುತ್ತೆ. ದೇವೇಗೌಡರು ಹೋಗ್ತಾರೆ, ಕುಮಾರಸ್ವಾಮಿ ಅವರು ಹೋಗ್ತಾರೆ, ಆಗಾಗ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ತಾ ಇರ್ತಾರೆ. ಅವರಲ್ಲಿ ಅಂದಕೊಂಡ ಮಟ್ಟಕ್ಕೆ ರಾಜಕೀಯ ಯಶಸ್ಸು ಕಾಣ್ತಾ ಇಲ್ಲ ಯಾಕೆ? ಅವ್ರ ಮಗ ಮೂರ್ ಮೂರ್ ಬಾರಿ ನಿಂತರು ಸೋತ್ಬಿಟ್ರು. ಆ ಮುಂದಿನ ರಾಜಕೀಯ ಉತ್ತರಾಧಿಕಾರಿ ಯಾರು ಜೆಡಿಎಸ್ ಪಕ್ಷಕ್ಕೆ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗೆ ಉಳಿದೋಯ್ತು.
ಯಾಕಮ್ಮ ಏನು ಕಂಡಿಲ್ಲ? ಮುಖ್ಯ ಕುಮಾರಸ್ವಾಮಿ ಅವರು ಅಲ್ಲೇ ರುದ್ರಹೋಮ ಮಾಡಿ ಮುಖ್ಯಮಂತ್ರಿಗಳಾಗ್ಲಿಲ್ವ ಅಲ್ಲಿ?
ಹ್ಮ್
ರುದ್ರಹೋಮ ಆದ್ಮೇಲೆ ಎಲ್ಲ ಆಗಿದ್ದವರು ಮೊನ್ನೆ.
ಪೀಠ ನಡ್ಕೊಂಡಿದ್ದು ಏನು ಕಡಿಮೆ ಮಾಡಿದ್ದಾರೆ? ಅವ್ರು ಏನು ಸಂದಾಯ ಬೇಕು ಸಂದಾಯವಾಗಿದೆ. ಎಲ್ಲ ನಿಮ್ಮಲ್ಲಿ ಯಾವ್ದಾದ್ರು ಭಕ್ತಿ ಕಡಿಮೆ ಆದರೆ ಮಾತ್ರ ನಿಮಗಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಭಕ್ತಿ ಅನ್ನೋದಕ್ಕೆ ಸಾಗರ ಅದು, ಒಂದೇ ಥರ ಇರಬೇಕು. ನನಗೆ ಇವತ್ತು ಆಗಲ್ಲ ಅಂದ್ಬಿಟ್ಟು ಮಠ ಬಿಡೋದು, ಗುರುನ ಬದಲಾಯಿಸೋದು ಆಗಲ್ಲ. ಗುರುನ ಬದಲಾಯಿಸೋ ವಸ್ತುನೇ. ಒಂದತಿ ಒಂದು ಗುರು ಮಟ್ಟು ಗುರು ಇಟ್ಕೊಂಡ್ರೆ ಆ ಗುರುಳ ಎದುರಿಗೆ ನಮ್ಗಿರ್ಬೇಕು, ನಮ್ಮ ಇದರಲ್ಲಿರ್ಬೇಕು. ಅವ್ರು ಹೋಗ್ತಿಲ್ಲ ನಂದು ಆಪಾದನೆ ಇಲ್ಲ, ಅಥವಾ ದೇವೇಗೌಡರು ಹೋಗಬೇಕು ಅಂತ ನನ್ನ ಆಪಾದನೆ ಇಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ಶಾರದಾ ಪೀಠದಲ್ಲಿ ಆ ದೇವರ ಕುಟುಂಬಕ್ಕೆ ಏನೇನು ಏನಿತ್ತೋ ಹಾಗೇ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಇಂದು ಹೇಳ್ತಾರೆ, ನಾಳೆ ಹೇಳ್ತಾರೆ, ಮುಂದೆ ಕೂಡ ಹೇಳಿ ಹೇಳ್ತಾರೆ ಅವ್ರಿಗೆ.
ಹ್ಮ್ ನೀವು ರಾಹುಲ್ ಗಾಂಧಿ ಅವ್ರ ವಿಚಾರ ಮಾತನಾಡುವಾಗ ಕಳೆದ ಬಾರಿ ಸಂದರ್ಶನದಲ್ಲಿ ಶಾರದಾ ಪೀಠಕ್ಕೆ ನಡೆದುಕೊಳ್ತಾ ಇದ್ರು, ಅದನ್ನ ಕೈ ಬಿಟ್ಟ ಮೇಲೇನೆ congress ಗೆ, ಅದರಲ್ಲೂ ಗಾಂಧಿ ಕುಟುಂಬಕ್ಕೆ ಒಂದ್ ರೀತಿಯಲ್ಲಿ ಸರಿಯಾದ ದಾರಿಲಿ ಹೋಗೋಕ್ಕಾಗ್ತಿಲ್ಲ ಅಥವಾ ಅಂದುಕೊಂಡ ಗುರಿ ಮುಟ್ಲಿಕ್ಕೆ ಆಗ್ತಿಲ್ಲ ಅಂತ ಪ್ರಸ್ತಾಪ ಮಾಡಿದ್ರಿ. ಇವತ್ತಿಗೂ ಅದು ಅದೇ ಮಾತಿಗೆ ಬದ್ಧರಾಗಿದ್ದೀರಾ? ಶಾರದಾ ಪೀಠಕ್ಕೆ ನಡ್ಕೊಳ್ಳೋದು?
ಇಲ್ಲಮ್ಮ, ನಾನು ಅದರಲ್ಲಿ ಇವತ್ತೊಂದು ನಿಮಗೆ ವಿಚಾರವನ್ನು ಹೇಳ್ತೀನಿ ಹೇಳ್ತೀನಿ. ಗುರುವಿಂದಲೇ ಗುರಿ ಹೆಂಗೆ ಮುಟ್ಟೋದು? ನಾನೇ ಸ್ವತಃ ರಾಹುಲ್ ಗಾಂಧಿಯವರ ಅಜ್ಜಿ ಇಂದಿರಾ ಗಾಂಧಿಯವರನ್ನ ಧರ್ಮಸ್ಥಳ ಕರ್ಕೊಂಬಂದು ಚಿಕ್ಕಮಗಳೂರು ನಿಲ್ಲಿಸಿ ಗೆಲ್ಲಿಸ್ಕೊಂಡು ಕರ್ಕೊಂಬಂದಿದ್ದೀನಿ ನಾನು.
ಹ್ಮ್
ದಾಖಲೆ ಸಮೇತ ಮತ್ತಿದ್ದೆ ನಾನು ಏನು ಕರ್ಕೊಂಡೋಗಿದ್ದೆ ಅಂತ ವೀರೇಂದ್ರ ಹೆಗ್ಗಡೆ ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ. ಅಲ್ಲೇ ಕೂರಿಸ್ಕೊಂಡಿದ್ದೆ. ಯಾವುದೋ ಅಲ್ಲಿಂದ ಚಿಕ್ಕಮಗಳೂರಲ್ಲಿ ನಿಂತುಬಿಟ್ಟು ಗೆದ್ದುಬಿಟ್ಟು ನೀವು ಶೃಂಗೇರಿ ಶಾರದೆಯ ಅನುಗ್ರಹದಿಂದ ಗೆದ್ದುಬಿಟ್ಟು ನೀವು ಅಲ್ಲೇ ನೀವು ಶೃಂಗೇರಿ ಶಾರದೆಯನ್ನು ಬಿಟ್ಟರೆ ಜ್ಞಾನವನ್ನು ಬುದ್ಧಿಯನ್ನು ಕೊಡ್ತಕ್ಕಂಥ ದೇವರೇ ಶಾರದೆ. ಬುದ್ಧಿ ಬುದ್ಧಿ ಪ್ರಧಾನಂ ಶಾರದಾ ಅಂತ ಹೇಳಿದ್ದಾರೆ. ಪ್ರಚೋದಯ, ನಿಮ್ಗೆ ಒಳ್ಳೆ ಬುದ್ಧಿ ಹೊಳಿಬೇಕಲ್ಲ ನಿಮಗೆ, ಹಾಗಾದ್ರೆ ಬಿಟ್ಟರೆ ತಪ್ಪು ಅಂತ ಅಲ್ಲೇ ಕಾರಣ ಇದೆ ಅಲ್ವೇ?
ಹ್ಮ್
ಅವ್ರ ಅಜ್ಜಿ ಅಲ್ಲಿಂದ ಬಂದು ಆದ್ಮೇಲೆ ರಾಜೀವ್ ಗಾಂಧಿಯವರು ಆ ಶೃಂಗೇರಿ ಮಠ ನಡ್ಕೊಂಡ್ಮೇಲೆ ಅವರು ಬೆಳೆದ ಮೇಲೆ ಹಾಗಾದ್ರೆ ನೀವು ಬಿಟ್ಟರೆ ನೀವೆಲ್ಲ ನಿಮ್ಮಲ್ಲಿ ತಪ್ಪಿನಂತ ಆಯ್ತಲ್ಲ. ಯಾರು ಶೃಂಗೇರಿ ಗುರುಗಳಂತೂ ತಪಸ್ಸಲ್ಲಿ ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ಯಾವ ರಾಜಕಾರಣ ಮತ್ತೊಂದು ಮಾಡ್ದಲೆ ಯಾರನ್ನು ಬಾಂದ್ ಕರೆಯಲ್ಲ, ಯಾರನ್ನು ಹೋಗಿದ್ದನ್ನು ಹೇಳಲ್ಲ. ಅನನ್ಯವಾದ ಭಕ್ತರಿದ್ದಾರೆ ತಪಸ್ಸಲ್ಲಿ. ಸಾಗರ ಹೋದಂಗೆ ಹೋಗ್ತಾರೆ. ಶೃಂಗೇರಿ ಗುರುಗಳು ಮಹಾಸನ್ನಿಧಾನ ನೋಡ್ಬೇಕು ಅಂತ ಬಯಸ್ತಾರೆ. ಮಹಾಸನ್ನಿಧಾನಗಳವರು ಈಗ ದರ್ಶನ ಕೊಡ್ತಿಲ್ಲ. ಚಿಕ್ಕೋರ್ಲೆ ನಾವಿದ್ದೀವಿ ಅಂತ ಹೇಳ್ತಾರೆ. ಚಿಕ್ಕೋರು ನೋಡ್ರೆ ಸಾಕು, ನಾವು ನೋಡ್ದಂಗೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹೌದು,
ಚಿಕ್ಕೋರು ನೋಡ್ತಾರೆ, ಸಮಾಧಾನ ಮಾಡ್ಕೋತಾರೆ, ಬರ್ತಾರೆ. ಎಲ್ಲರ ಮುಂದೆ ವಾರದಿ ವಾರದಿ ಮಹಾಸ್ವಾಮಿಗಳ ಫೋಟೋ ಇದೆ. ಯಾರು ಬಂದು ಕೇಳಲ್ಲ. ಯಾರು ನಾವೇನು ಸಂದೇಶ ಬರಬೇಕು ಅಂತ ಯಾರು ಸಂದೇಶ ಕೊಟ್ಟಿಲ್ಲ. ನಮ್ಮ ಗುರುಗಳಂತೂ ವಾರಿದ ಮಹಾಸ್ವಾಮಿಗಳು ಯಾರನ್ನು ಕರೆದಿದ್ದು ಬಾಂದಿದ್ದು, ನಮಗೇನೋ ಮಠಕ್ಕೆ ಸಹಾಯ ಮಾಡು ಅಂತ ಹೇಳಿದ್ದು, ನಮಗೇನೋ ಸರ್ಕಾರದ ಸವಲತ್ತು ಕೊಟ್ಟಿದ್ದು ಕೇಳಿದ್ದು ಚರಿತ್ರೆಯಲ್ಲೇ ಇಲ್ಲ.
ಹೌದು, ಬೇರೆ ಬೇರೆ ಮಠಗಳು ಡೈರೆಕ್ಟ್ ಆಗಿ ರಾಜಕೀಯದಲ್ಲಿ ಇನ್ವಾಲ್ವ್ ಆಗಿರೋದು ನೋಡಿದೀವಿ ನಾವು.
ಹೌದು, ಕೊಟ್ಟರು ಬೇಡ ಅಂತಾರೆ ನಮ್ಮ ಗುರುಗಳು.
ನಿಜ.
ಯಡಿಯೂರಪ್ಪನವ್ರು ಹೇಳಿದ್ದಾರೆ ನಮಗೇನು ಕೊಡಬೇಡಿ, ಏನು ಬೇಡ ಅಂತ.
ಹ್ಮ್
ಕೇವಲ ಭಕ್ತರಿಂದ, ಗುರುಗಳ ತಪಸ್ಸಿಂದ, ಭಕ್ತಿಯಿಂದ, ಅವರ ಗುರುಗಳ ತಪೋ ಇದೆಯಲ್ಲ, ಆ ತಪಸ್ಸಿಂದ ಶೃಂಗೇರಿ ಇವತ್ತು ಒಂದು ಮೇಲು ಮಟ್ಟದಲ್ಲಿ ನಿಂತ್ಕೊಂಡಿದ್ದೇವೆ.
ನಿಜ.
ನಾನು ಶಾರದಾ ಪೀಠ ಅಂದಿದ್ರಿಂದ ನೇರವಾಗಿ ರಾಷ್ಟ್ರೀಯ ಮಟ್ಟದ ರಾಜಕಾರಣದಿಂದ ವಾಪಸ್ ಬರ್ತೀನಿ ರಾಜ್ಯಕ್ಕೆ. ಹಾಗೆ ನೋಡಿದ್ರೆ ಶಾರದಾ ಪೀಠಕ್ಕೆ ದೇವೇಗೌಡರ ಕುಟುಂಬ ಕೂಡ ನಡೆದುಕೊಳ್ಳುತ್ತೆ. ದೇವೇಗೌಡರು ಹೋಗ್ತಾರೆ, ಕುಮಾರಸ್ವಾಮಿ ಅವರು ಹೋಗ್ತಾರೆ, ಆಗಾಗ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ತಾ ಇರ್ತಾರೆ. ಅವರಲ್ಲಿ ಅಂದಕೊಂಡ ಮಟ್ಟಕ್ಕೆ ರಾಜಕೀಯ ಯಶಸ್ಸು ಕಾಣ್ತಾ ಇಲ್ಲ ಯಾಕೆ? ಅವ್ರ ಮಗ ಮೂರ್ ಮೂರ್ ಬಾರಿ ನಿಂತರು ಸೋತ್ಬಿಟ್ರು. ಆ ಮುಂದಿನ ರಾಜಕೀಯ ಉತ್ತರಾಧಿಕಾರಿ ಯಾರು ಜೆಡಿಎಸ್ ಪಕ್ಷಕ್ಕೆ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗೆ ಉಳಿದು ಹೋಯ್ತು.
ಯಾಕಮ್ಮ ಏನು ಕಂಡಿಲ್ಲ? ಮುಖ್ಯ ಕುಮಾರಸ್ವಾಮಿ ಅವರು ಅಲ್ಲೇ ರುದ್ರಹೋಮ ಮಾಡಿ ಮುಖ್ಯಮಂತ್ರಿಗಳಾಗ್ಲಿಲ್ವ ಅಲ್ಲಿ?
ಹ್ಮ್
ರುದ್ರಹೋಮ ಆದ್ಮೇಲೆ ಎಲ್ಲ ಆಗಿದ್ದವರು. ಮೊನ್ನೆ ಪೀಠ ನಡ್ಕೊಂಡಿದ್ದು ಏನು ಕಡಿಮೆ ಮಾಡಿದ್ದಾರೆ? ಅವ್ರು ಏನು ಸಂದಾಯ ಬೇಕು ಸಂದಾಯವಾಗಿದೆ ಎಲ್ಲ. ನಿಮ್ಮಲ್ಲಿ ಯಾವ್ದಾದ್ರು ಭಕ್ತಿ ಕಡಿಮೆ ಆದ್ರೆ ಮಾತ್ರ ನಿಮಗಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಭಕ್ತಿ ಅನ್ನೋದಕ್ಕೆ ಸಾಗರ ಅದು, ಒಂದೇ ಥರ ಇರಬೇಕು. ನಂಗೆ ಇವತ್ತೇನು ಆಗಲಿಲ್ಲ ಅಂದ್ಬಿಟ್ಟು ಮಠ ಬಿಡೋದು, ಗುರುನ ಬದಲಾಯಿಸೋದು ಆಗಲ್ಲ. ಗುರುನ ಬದಲಾಯಿಸೋ ವಸ್ತುನೇ. ಒಂದತಿ ಒಂದು ಗುರು ಮಟ್ಟು ಗುರು ಇಟ್ಕೊಂಡ್ರೆ ಆ ಗುರುಳ ಎದುರಿಗೆ ನಮ್ಗಿರ್ಬೇಕು, ನಮ್ಮ ಇದರಲ್ಲಿರ್ಬೇಕು. ಅವ್ರು ಹೋಗ್ತಿಲ್ಲ ನಂದು ಆಪಾದನೆ ಇಲ್ಲ, ಅಥವಾ ದೇವೇಗೌಡರು ಹೋಗಬೇಕು ಅಂತ ನನ್ನ ಆಪಾದನೆ ಇಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ಶಾರದಾ ಪೀಠದಲ್ಲಿ ಆ ದೇವರ ಕುಟುಂಬಕ್ಕೆ ಏನೇನು ಏನಿತ್ತೋ ಹಾಗೇ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಇಂದು ಹೇಳ್ತಾರೆ, ನಾಳೆ ಹೇಳ್ತಾರೆ, ಮುಂದೆ ಕೂಡ ಹೇಳಿ ಹೇಳ್ತಾರೆ ಅವ್ರಿಗೆ.
ಹ್ಮ್ ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.